ಮಡಿಕೇರಿಯ ಮುಳಿಯ ಜ್ಯುವೆಲ್ಸ್ನಲ್ಲಿ ಇದೇ ತಿಂಗಳ 27ರವರೆಗೆ ನಡೆಯಲಿರುವ ಡೈಮಂಡ್ ಫೆಸ್ಟ್ ವಿನೂತನ ವಜ್ರಾಭರಣಗಳ ಪ್ರದರ್ಶನ ಮತ್ತು ಮಾರಾಟ ಮೇಳಕ್ಕೆ ಮಡಿಕೇರಿ ಮದೆ ಮಹೇಶ್ವರ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರಾದ ತೆಕ್ಕಡೆ ಗುಲಾಬಿ ಜನಾರ್ದನ್ ಮತ್ತು ಭರತನಾಟ್ಯ ವಿದುಷಿ ಕಾವ್ಯಶ್ರೀ ಕಪಿಲ್ ದುಗ್ಗಳ ಇವರು ಬುಧವಾರ ಚಾಲನೆ ನೀಡಿದರು. ನಂತರ ಮಾತನಾಡಿದ ಗುಲಾಬಿ ಜನಾರ್ದನ್, ಮುಳಿಯದಲ್ಲಿನ ಚಿನ್ನದ ಶುದ್ಧತೆ, ಆಭರಣದಲ್ಲಿನ ವಿನ್ಯಾಸ, ಹೊಸ ಆಭರಣಗಳನ್ನು ಗ್ರಾಹಕರಿಗೆ ಪರಿಚಯಿಸಲು ಮುಳಿಯ ತೋರಿಸುವ ಉತ್ಸಾಹಕತೆ ಮತ್ತು ಮುಳಿಯದ ಸಮಾಜ ಸೇವೆಯನ್ನು ಗ್ರಾಹಕರೊಂದಿಗೆ ಹಂಚಿಕೊಂಡರು.
ಆದರೆ ಕೊಡಗಿನಲ್ಲಿ ಅತ್ಯಂತ ದೊಡ್ಡವಾದ ವಿಶಾಲವಾದ ಮಳಿಗೆ ಅಂತ ಹೇಳಿದ್ರೆ ಮುಳಿಯ. ಮಹಿಳೆಯರು ಬಹಳ ಆಭರಣ ಪ್ರಿಯರು. ಅವರಿಗೆ ತನ್ನ ಪಕ್ಕದ ಮನೆಯವರು ತಗೊಂಡಾಗಲೂ ನಮಗೆ ಒಂದು ಗೋಲ್ಡ್ ಬೇಕು ಅಂತ ಹೇಳುವ ಒಂದು ಇಷ್ಟ. ಗೋಲ್ಡ್ ಶಾಪಿಗೆ ಬಂದು ಬೇರೆ ಒಂದು ಡಿಫ್ರೆಂಟ್ ಪ್ಯಾಟರ್ನ್ ನೋಡಿದಾಗಲೂ ನೆಕ್ಸ್ಟ್ ಅದನ್ನೇ ತಲೆಯಲ್ಲಿ ಇಟ್ಕೊಂಡು ಕನವರಿಸುವಂತಹ ಮಹಿಳೆಯರು. ಬಟ್ ಈ ಡೈಮಂಡ್ ಫೆಸ್ಟ್ ಆರ್ ಗೋಲ್ಡ್ ಅದ್ರ ಬಗ್ಗೆ ನಾ ಹೇಳೋದಾದ್ರೆ, ಇದು not only ಸುಮ್ಮನೆ ಸ್ಟೈಲಿಗೆಲ್ಲ ಹಾಗೆ ಪ್ರಿಯರು ಅಂತ ಹೇಳಿ ಅಲ್ಲ, ನಮ್ಮ ಕಷ್ಟ ಕಾಲಕ್ಕೆ ಹೆಲ್ಪ್ ಮಾಡೋದು ಅಂತ ಹೇಳಿದ್ರೆ ಈ ಡೈಮಂಡ್ ಆರ್ ಗೋಲ್ಡ್ ಅಂತ ಹೇಳ್ಕೊಳ್ಬೋದು. ಎಲ್ಲರೂ ಗೋಲ್ಡ್ಗಳನ್ನ ಡೈಲಿ ವೇರಿಗೆ ಮಾಡುವಾಗ ಡೈಮಂಡ್ ಅನ್ನ ಒಂದು ಮನೆಯಲ್ಲಿ ನಾವು ಇಟ್ಕೊಂಡಾಗ ನಮಗೆ ಅದನ್ನ ಯಾವಾಗಾದ್ರೂ ಫಂಕ್ಷನ್ಗಳಿಗೆ ಉಪಯೋಗಿಸುವ ಹಾಗೆ ಇಲ್ಲ ಒಂದು ಅಕೇಶನಲ್ಲಿ ನಾವು ಅದನ್ನ ಉಪಯೋಗಿಸಿ ಹೋದಾಗ ಅದಕ್ಕೆ ಅದರದ್ದು ಒಂದು ವ್ಯಾಲ್ಯೂ ಇದೆ.
ಬರೀ ಚಿನ್ನದಲ್ಲಿ ಎಷ್ಟು ವಿಶ್ವಾಸವನ್ನು ಇಡ್ಬೋದು, ಪ್ರತಿಯೊಂದು ವಿಚಾರದಲ್ಲಿಯೂ ಕೂಡ ಮುಳಿಯ ಸಂಸ್ಥೆ ಮೇಲೆ ಒಂದು ನಂಬಿಕೆ ವಿಶ್ವಾಸವನ್ನು ಇಡ್ಬೋದು. ಮತ್ತೆ ಇನ್ನು ಡೈಮಂಡ್ನ ವಿಷಯಕ್ಕೆ ಬರುದಿದ್ರೆ ಸರ್ ಎಲ್ಲವನ್ನು ಕ್ಲಿಯರ್ ಮಾಡಿದ್ರು. ಅಂದ್ರೆ ಆ ಜನಸಾಮಾನ್ಯರ ತಲೆಯಲ್ಲಿ ಏನಿರ್ತದೆ ಅಂತ ಹೇಳಿದ್ರೆ ಶ್ರೀಮಂತರು ಮಾತ್ರ ಖರೀದಿ ಮಾಡುವಂಥದ್ದು ಅಥವಾ ಬೇರೆ ನಮ್ಮ ಬರ್ತ್ ಸ್ಟೋನ್ಗೆ ಮ್ಯಾಚ್ ಆಗುದಿಲ್ಲ ಅನ್ನುವಂತ ಒಂದು ಭ್ರಮೆಯನ್ನ ಹೊರತುಪಡಿಸಿ ಪ್ರತಿಯೊಬ್ಬರು ಖರೀದಿ ಮಾಡಬಹುದು ಅಂತ ಹೇಳ್ತಾ ಇದ್ದಾರೆ. ಅದನ್ನು ನಿಜ ಸತ್ಯ, ಅದನ್ನು ನಾನು ಸಹ ಒಪ್ಪಿಕೊಂಡಿದ್ದೆ. ನನಗೆ ಆಕ್ಚುಲಿ ಮಿಥುನ ರಾಶಿ, ಗ್ರೀನ್ ಕಲರ್ ಅಂತ ನನ್ನ ತಲೆಯಲ್ಲಿ ಅದೇ ಇದ್ದದ್ದು. ಆದ್ರೆ ನಾನು ಈ ಡೈಮಂಡ್ ಅನ್ನ ಯೂಸ್ ಮಾಡಿ 1 ಇಯರ್ ಆಯ್ತು. ಸರಿ, ಈಗ ನಾಳ್ದು 9ಗೆ 1 ಇಯರ್ ಆಗ್ತದೆ ನಾನು ಡೈಮಂಡ್ ಯೂಸ್ ಮಾಡಿ. ನಾನು ಇವತ್ತಿನವರೆಗೂ ಬಿಚ್ಚಿಡ್ಲಿಲ್ಲ. ನಾನು ಮನೆ ಕೆಲಸ ಮಾಡುವಾಗ ಸಮೇತ ಯೂಸ್ ಮಾಡ್ತೇನೆ, ಏನೂ ಆಗ್ಲಿಲ್ಲ. ಸೊ ಆದ್ರೆ ಗಟ್ಟಿ ಬಲವಾದದ್ದು ಅಂದ್ರೆ ನಿಜವಾಗಿಯೂ ಬಲವಾದದ್ದೇ. ಈಗ 24 ಕ್ಯಾರೆಟ್ ಗೋಲ್ಡ್ಗಿರುವುದು ಮತ್ತೆ ಡೈಮಂಡ್ ಅಲ್ಲಿ ಯೂಸ್ ಮಾಡುವ 18 ಕ್ಯಾರೆಟ್ ಗೋಲ್ಡ್ಗಿರುವ ಡಿಫರೆನ್ಸ್ ಅನ್ನ ಇವರು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅಷ್ಟೇ ಖುಷಿಯಾಗಿ ಅಷ್ಟೇ ತಾಳ್ಮೆಯಲ್ಲಿ ಆರಂಭದಿಂದ ಕೊನೆಯ ತನಕ ಎಕ್ಸ್ಪ್ಲೇನ್ ಮಾಡುವ ಇಲ್ಲಿಯ ಸ್ಟಾಫ್ಗಳಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತೇನೆ.
ಮಡಿಕೇರಿ ಶಾಖೆಯ ವ್ಯವಸ್ಥಾಪಕರಾದ ತೀತಿಮಾಡ ಸೋಮಣ್ಣ ಅವರು ಮಾತನಾಡಿ, ಕೊಡಗಿನಲ್ಲಿ ಪ್ರತಿ ಮನೆಗಳಲ್ಲಿ ವಜ್ರದ ಆಭರಣಗಳು ಇರಬೇಕು ಅನ್ನುವ ನಿಟ್ಟಿನಲ್ಲಿ ಸಿಎಂಡಿ ಕೇಶವ ಪ್ರಸಾದ್ ಮುಳಿ ಅವರ ಕನಸಿನಂತೆ my first diamond ಅನ್ನುವ ಕಾನ್ಸೆಪ್ಟ್ ಅನ್ನು ಗ್ರಾಹಕರಿಗೆ ಪರಿಚಯ ಮಾಡ್ತಾ ಇರುವುದಾಗಿ ಹೇಳಿದರು.
ಪ್ರತಿ ವರ್ಷದಂತೆ ಈ ವರ್ಷ ಎರಡನೇ ಬಾರಿಗೆ ಈ ಡೈಮಂಡ್ ಒಂದು ವಜ್ರಾಭರಣ ಪ್ರದರ್ಶನ ಮತ್ತು ಈ ಮಾರಾಟವನ್ನು ಏರ್ಪಡಿಸಿದೆ. ಪ್ರತಿ ಬಾರಿಯೂ ಒಂದೊಂದು ವಿಶೇಷತೆಯನ್ನು ನಾವು ಒಂದು ಗ್ರಾಹಕರಿಗೆ ಪರಿಚಯಿಸ್ತಾ ಬಂದಿರೋದು ಇಲ್ಲಿವರೆಗೆ ಮುಳಿಯದ ಒಂದು ವಿಶೇಷತೆ. ಸೊ 2008ರಲ್ಲಿ ಮಡಿಕೇರಿಯಲ್ಲಿ ಪ್ರಾರಂಭವಾದಾಗ ಈ 916 ಅಂತ ಹೇಳುವ ಒಂದು ಕಾನ್ಸೆಪ್ಟ್ನ ಮೊದಲನೇದಾಗಿ ಕೊಡಗಿಗೆ ಪರಿಚಯಿಸಿದಂಥ ಒಂದು ಶ್ರೇಯ ಮುಳಿಯ ಜ್ಯುವೆಲ್ಸ್ಗೆ ಸಲ್ಲುತ್ತೆ. ಯಾಕೆಂತ ಹೇಳಿದ್ರೆ ಡೈಮಂಡ್ ವಜ್ರಾಭರಣಗಳ ಒಂದು ಪ್ರದರ್ಶನ ಮತ್ತು ಮಾರಾಟ. ಇದರಲ್ಲಿ ಏನು ವಿಶೇಷತೆ ಅಂತ ಹೇಳಿದ್ರೆ, ನಾವು ಈ ಸಲ ಒಂದು, ಈ ಸಲ ಅಂತಲ್ಲ, ಕಳೆದ ಮೂರು ಬಾರಿ ಡೈಮಂಡ್ ಫೆಸ್ಟ್ ಮಾಡಿದಾಗಲೂ ಮೈ ಫಸ್ಟ್ ಕಸ್ಟಮರ್ ಅಂತ ಹೇಳೋದು ಮತ್ತೆ my first diamond ಅಂತ ಹೇಳೋದೊಂದು ಹೊಸ ಒಂದು ಇಂಪ್ಲಿಮೆಂಟ್ ಅನ್ನು ಮಾಡ್ತಾ ಇದ್ವಿ, ಹೊಸ ಒಂದು ಆಯೋಗ ಅದು. ಅದರಲ್ಲಿ ಏನಂತ ಹೇಳಿದ್ರೆ, ಪ್ರತಿ ಕೊಡಗಿನಲ್ಲಿ ಮ್ಯಾಕ್ಸಿಮಮ್ ಜನರ ಹತ್ರ ವಜ್ರ ಇರ್ಬೇಕಂತ ಹೇಳೋದು, ಪ್ರತಿ ಮನೆಯನ್ನು ನಾವು ಡೈಮಂಡ್ ಮುಖಾಂತರ ರೀಚ್ ಆಗ್ಬೇಕಂತ ಹೇಳೋದು. ಸೊ ಈ ಚಿನ್ನ ಅಂತ ಹೇಳೋದು ಎಲ್ಲರ ಮನೆಯಲ್ಲಿ ಇರುತ್ತೆ. ಪ್ರತಿಯೊಬ್ಬರ ಮನೆಯಲ್ಲಿ ಚಿನ್ನ ಇದೆ, ಚಿನ್ನದ ಆಭರಣ ಇದೆ, ಬೆಳ್ಳಿ ಇದೆ, ಬೆಳ್ಳಿ ಆಭರಣಗಳಿರುತ್ತೆ. ಈ ಡೈಮಂಡ್ ಅನ್ನು ಕೂಡ ಮನೆ ಮನೆಗೆ ಪರಿಚಯಿಸಬೇಕು ಅಂತ ಹೇಳೋದು ಒಂದು ನಮ್ಮ CMD Keshava Prasad Muliya ಅವರದ್ದು ಒಂದು ಡ್ರೀಮ್, ಅದೊಂದು ಕನಸು ಅವರು. ಸೊ ಅದನ್ನ ನಾವು ಪರಿಚಯಿಸಬೇಕಂತ ಹೇಳೋ ನಿಟ್ಟಿನಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಡೈಮಂಡ್ ಇರಬೇಕಂತ ಹೇಳೋ ಒಂದು ಕಾನ್ಸೆಪ್ಟ್ನ ಇಟ್ಟುಕೊಂಡು ನಾವು ಈ ಡೈಮಂಡ್ ಫೆಸ್ಟ್ ಅನ್ನು ವರ್ಷಕ್ಕೆ ಎರಡು ಬಾರಿ ಆಯೋಜನೆ ಮಾಡುವಂಥದ್ದು.